ಸಿದ್ದೇಶ್ವರ ದೇವರದ ಹನುಮಂತ ಅಜ್ಜನವರ ಭಂಡಾರದ ಪವಾಡ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೇ ತೊರಗಲ್ಲದಲ್ಲಿ ಕರಿಸಿದ್ದೇಶ್ವರ ದೇವರ ಭಕ್ತನಾದ ಹನುಮಂತ ಅಜ್ಜನವರು ಭಂಡಾರದ ಮಹಿಮೆ ಎಂತಹ ಸಮಸ್ಯೆ ಆದರೂ ಕ್ಷಣದಲ್ಲಿ ನಿವಾರಣೆ ಮಾಡುವ ಕರಿಸಿದ್ದೇಶ್ವರ ಸ್ವಾಮಿ ಈ ಸ್ಥಳಕ್ಕೆ ಹೋದರೆ ಅಲ್ಲಿ ನೆಲೆಸಿರುವ ಆ ದೈವದಿಂದ ಸರ್ವ ಸಮಸ್ಯೆಗಳಿಗೂ ಪರಿಹಾರ ದೊರೆತಂತೆಯೇ. ಅಲ್ಲಿ ನೀವು ಏನೇ ಬೇಡಿಕೊಂಡರೂ ಕೂಡ ನೆರವೇರುತ್ತದೆ. ಹಳೇ ತೊರಗಲ್ಲದಲ್ಲಿ ಕರಿಸಿದ್ದೇಶ್ವರ ಭಕ್ತನಾದ ಹನುಮಂತ ಅಜ್ಜನವರ ಮನೆಯಲ್ಲಿ ಗುರುವಾರ ಮತ್ತು ರವಿವಾರ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ಬಂದ ಭಕ್ತ.
ಇದು ಯಾವ ಊರು ಸರ್ ಅದು?
ಇದು ಹಳೇ ತೊರಗಲ್.
ಹಳೆ ತೊರಗಲ್. ಇದು ಯಾವ ದೇವ್ರ ಸರ್ ಇದು?
ಇದು ಕರಿಸಿದ್ದೇಶ್ವರ.
ಕರಿಸಿದ್ದೇಶ್ವರ ಇದು. ಹಾಂ ಹಾಂ. ಎಷ್ಟು ವರ್ಷದಿಂದ ನೀವು ಹೇಳ್ಕೊಳಕತ್ತೀರಿ?
ನನಗೆ ನಾನು 2014ಕ್ಕೆ ITI ಕಾಲೇಜ್ಗೆ ಹೋಗಿದ್ದೀನಿ ರೀ.
ಹಾಂ.
ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ITI college ನಂದು. ಅಲ್ಲೇ ಒಂದು ಸಲ ಆಕ್ಸಿಡೆಂಟ್ ಆಗಿತ್ತು ನನಗೆ. ಅಲ್ಲಿ ಆಕ್ಸಿಡೆಂಟ್ ಆದಾಗ ಹಂಗೆ ಒಂದು ಸ್ವಲ್ಪ ಅಲ್ಲೇ ದೇವ್ರಿಗೆ ಬೇಡ್ಕೊಂಡು ನಮ್ಮ ಸರಕ್ಕೆ ಹೋಗ ಅವತ್ತಿಲಿಂತ್ರನ ಸ್ಟಾರ್ಟ್ ಆಗ ಎಲ್ಲ ಲೋಕದ್ದೆಲ್ಲ ಏನು ತಿಳಿಸ್ಬೇಕೋ ತಿಳಿಸ್ತಾನೆ.
ಹೌದಾ?
ಇನ್ನೊಂದು ನಮ್ಮ ಊರೊಳಗೆ ನಾವು ಎಲ್ಲ ಸಮಾಜದವ್ರು ಇದ್ದರು, ಎಲ್ಲ ಸಮಾಜದವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಹಿರಿಯರಂತೂ ನನ್ನ ಎತ್ತಿದ ಕೈ ಹಿಡ್ದಾರ. ಯಾರೋ ಸುತ್ತಳ್ಳಿ ಭಕ್ತರು ಬಂದರು, ಇನ್ನೂ 1 ಕೋಟಿ ಜನ ಬಂದರು ಅವ್ರಿಗೆ ಅವು ಕಣ್ಣೀರು ಒರೆಸುವಂಥ ಶಕ್ತಿ ಆ ಭಗವಂತ ನನಗೆ ಕೊಡಲಿ ಅಂತೇಳಿ ಬೇಡ್ಕೊತೀನಿ. ಇನ್ನೂ ಕೋಟಿ ಜನ ಬಂದರು ಅವ್ರ ಕಣ್ಣೀರು ಒರೆಸುವಂಥ ಶಕ್ತಿ ಒಳ್ಳೆ ನನಗೇನು ಹಣ ಅಂತಸ್ತು ಏನೂ ಬೇಡ, ಜನರ ಕಷ್ಟಕ್ಕೊಂದ ಇನ್ನೂ ಕೋಟಿ ಜನ ಬಂದರು ಅವ್ರ ಕಣ್ಣೀರು ಒರೆಸುವಂಥ ಶಕ್ತಿ ಒಂದ ಭಗವಂತ ಕೊಡಲಿ ಅಂತೇಳಿ ಅವನಂತೇಳಿ ಕೇಳ್ಕೊತೀನಿ.
ಓಕೆ. ಯಾರು ಭಕ್ತರಿಂದ ದುಡ್ಡು ಗಿಡ್ಡು ತಗೋತೀರಿ?
ಏನೂ ಇಲ್ಲ ನನಗೆ ಅಂಥದ್ದು ಏನೂ ಇಲ್ಲ. ಕೇಳ್ರಿ ಎಲ್ಲ ಜನರಲ್ಲಿದ್ದ ಬಾಯಿಲೆ ನನಗೆ ಜನನ ದೇವ್ರ ಅವರ ನನಗೆಲ್ಲ.
ಇದು ಗದ್ಗಿ ಯಾವಾಗ ಯಾವಾಗ ನಡಿತೈತಿ ರೀ?
ಬೆಸ್ತಾರ ರವಿವಾರ ನಡಿತೈತಿ.
ಬೆಸ್ತರ ರವಿವಾರ.
ರವಿವಾರ. ಇದು ಯಾರೋ ಏನೋ ಊರಾಗ ಸಮಸ್ಯೆ ಆಗೋದಿತ್ತಂದ್ರೆ ಅಜ್ಜಾರ್ ಸಪ್ಪನ್ದಾಗ ಬಂದು ತಿಳಿಸ್ತಾರೆ, ಇಂಥಲ್ಲಿ ಇವತ್ತು ಹೆಂಗಾಕಾರ ಅಂತೇಳಿ. ಈ ವರ್ಷ ಮಳಿದೆಲ್ಲ ತಿಳ್ಸ್ಕೊಂಡ್ರೆ ಈ ವರ್ಷ ಯಾವಾಗಂದ್ರೆ ಇನ್ನು 2 ತಿಂಗಳು 21 ದಿನಕ್ಕೆ ಪಶ್ಚಿಮಕ್ಕೆ ಗಂಗೆ ತುಂಬ್ತಾಳೆ, ಪೂರ್ವಕ್ಕೆ ಸಾಗ್ತಾಳೆ ಅಂತೇಳಿ ವಚನ ಕೊಟ್ಟ.
ಹ್ಞೂ.
ಹೊಳ್ಳಿ ಇನ್ನೊಂದು ಅನಾಹುತಗಳು ಭಾಳ ನಡೀತಾವ. ಎಲ್ಲ ಹೆಣ್ಣು ಮಕ್ಳಿಗೆ ತೊಂದರೆ ನಡೀತೈತಿ ಅಂಥವ್ರು ಸುರಕ್ಷಿತವಾಗಿರ್ರಿ ಅಂಥೇಳಿ ಇನ್ನೊಂದು ಸಲ ಕೇಳ್ಕೊತೀನಿ. ಅಜ್ಜಾರು ತಿಳಿಸ್ಯಾರ. ಹೊಳ್ಳಿ ಮಳೆ ಡೇಟ್ ಕೊಡ್ತೀನಿ ಇವತ್ತಿನ. ಇನ್ನು 21 ದಿನಕ್ಕೆ ಲೋಕದ ಮೇಲೆ ಬಲ್ಲಂಗೆ ಮಳೆ ಆಕತಿ, ರೈತರಿಗೆಲ್ಲ ಹಬ್ಬ ಆಕತ್ತೆ ಅಂತೇಳಿ ವಚನ ಕೊಡ್ತಾರೆ.
ಹ್ಞೂ ಹ್ಞೂ.
ಭಾಳ ಪಾಕ್ರಿ.
ಯಾವ ಊರು?
ರಾಮದುರ್ಗ ಇಲ್ಲೇ ಇಟ್ಟೀನಿ ರೀ.
ರಾಮದುರ್ಗ.
ಹ್ಞೂ ರೀ.
ಇಲ್ಲಿ ಎಷ್ಟು ವರ್ಷದಿಂದ ಬರಾಕತ್ತಿ?
ಈಗ ಒಂದು ವರ್ಷ ಆತು ರೀ, ಒಂದು ವರ್ಷ ಮೇಲೆ ಆತು ರೀ.
ಏನು ಸಮಸ್ಯೆ ಇತ್ತು ನಿಮ್ಮದು?
ನಮ್ಗೆ ರೀ ಯಾರೂ ತಪ್ಪೇ ಬಿದ್ದಿದ್ದೀವಿ ರೀ ನಾವು ರೀ.
ಹೌದಾ?
ಹ್ಞೂ ರೀ.
ಒಟ್ಟು ಅವ್ರಿಗೆ ಏನು ಅನ್ನೋದು ಪ್ರಜ್ಞೆನೇ ಇದ್ರಿಕಿಲ್ಲ ರೀ ಸರ.
ಹಾಂ ಹಾಂ.
ಅವ್ರ ಮತ್ತು ಕುಲ್ಗೋಡ್ ದವಾಖಾನಿಗೆ ಹೋಗಿದ್ದೀವಿ ರೀ.
ಹಾಂ ಹಾಂ.
ಅಲ್ಲಿ 15,000 ರೂಪಾಯಿ ಒಂದೇ ದಿನಕ್ಕೆ ಬಿಲ್ ಮಾಡಿದ್ರಿ.
ಹ್ಞೂ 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 ಹ್ಞೂ
ಅವ್ರು ಏನು ನಾರ್ಮಲ್ ಅಂತ ಬಂತ್ರಿ. ಬರೀ ತಲೆ ತಲೆ ಅಂತಿದ್ರು ಅವ್ರು. ತಲೆ ಸ್ಕ್ಯಾನಿಂಗ್ ಮಾಡ್ರು, ಏನೋ ನಾರ್ಮಲ್ ಅಂತ ಬಂತ್ರಿ.
ಹ್ಞೂ.
ಹೊಳ್ಳಿ ರವಿವಾರ ದಿನ ಕಟ್ ಅದಾರ ರೀ. ಹೊಳ್ಳಿ ಬೆಸ್ತಾರ ಮಟನೂ ಒಟ್ಟು ಒಂದು ಹನಿ ನೀರು ಹೋಗಿಲ್ಲ ಅಥವಾ ಏನು ತೊಗೊಂಡಿಲ್ಲ ಇಲ್ರಿ. ಅಜ್ಜಾರ್ ಅಂತಲ್ಲಿ ಬರೋಣ, ಅಜ್ಜ ಅವತ್ತು ಒಂದೇ ದಿನಕ್ಕೆ ಎಬ್ಬಿಸ್ಬಿಟ್ರಿ ಅವ್ರು.
ಹೌದು ರೀ.
ಇಲ್ಲಿ ಅಜ್ಜಾರ್ ಅಂತಲೇ ನಿಮಗೆ ಬರಾಕ್ ಯಾರು ಹೇಳಿದ್ರಿ? ಇಲ್ಲಿ ಹೆಂಗ್ ಪರಿಚಯ ರೀ ಅಜ್ಜಾರ?
ನಮ್ಮ ತವ್ರ ಮನೆ ರೀ ಇದಾರೆ.
ತವ್ರ ಮನೆ ರೀ.
ಹ್ಞೂ ರೀ.
ನಿಮ್ದು ಯಾವ ರೀ?
ನಮ್ದು ಇದ ತವ್ರ ಮನೆ ರೀ, ತರಗೊಲ್ಲ ರಾಮದರ್ ಗಂಡ ಮನೆ ರೀ.
ತವರು.
ಗಂಡನ ಮನೆ ಆದ್ರೆ?
ರಾಮದರ್ ರೀ.
ಓಕೆ ರೀ. ಯಾವ ಊರಮ್ಮಾರ ನಿಮ್ಮದು?
ಇದೆ ರೀ ತರಬಲ್ಲ.
ಇದೇ ಥರ ಬರಲ್ಲ. ಇಲ್ಲಿ ಏನೇನು ನಡೀತೈತಮ್ಮಾರ ಇದು ಯಾವ ಥರದ್ದು?
ಈ ಅರ್ಜುನ ಅವತಾರ ಚಂದಾಗಿ ನಡ್ದೈತೆ ರೀ. ನಮ್ಮ ಮಕ್ಳು ಸೊಸ್ತ್ಯಾರಿಗೂ 9 ವರ್ಷ ಆಗಿತ್ತು, ಮಕ್ಕಳಾಗಲ್ಲ.
ಹೌದು.
ಹ್ಞೂ.
ಹಾಂ ಹಾಂ.
ಇಲ್ಲಿ ಅಜ್ಜಾರಂತೆ ಬರ ಅಂತಲೇ ಅಂದ್ರೆ ಮತ್ತೆ ಈಗ 2 ವರ್ಷದ ಮೊಮ್ಮಗಳಾದ್ಲು.
ಹ್ಞೂ.
ಓಹೋ, ವೆರಿ ಗುಡ್. ಎಷ್ಟು ವರ್ಷ ಇದೆ?
ಎಲ್ಲಿ ತೋರ್ಸಿದ್ರು ಕಡಿಮೆ ಆಗಿರ್ಕಿಲ್ಲ ಅವ್ರಿಗೆ.
ಎಲ್ಲಿ ತೋರ್ಸಿದ್ರು ದವಾಖಾನೆ ಅದೆಲ್ಲ ಅದು ರೀ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಇಲ್ಲಿ ಅಜ್ಜಾರಂತೆ ಬರ ಅಂತಲೇ ಮೊಮ್ಮಗಳು.
ಇದು ಎಷ್ಟು ವರ್ಷ ಆಯ್ತಮ್ಮಾರ ಇದು ನಡೆದಿಲ್ಲಿ?
ಒಂದು 6-7 ವರ್ಷ ಆಯ್ತು ನೋಡಿರಿ, ಭಾಳ ದಿನ ಆಗಿಲ್ಲ ರೀ.
ಹೌದೇನು? ಹೌದೇನು ರೀ? ಈಗ ಇತ್ತಿತ್ಲಾಗ ಸ್ಟಾರ್ಟ್ ಆಗಿದೆ ರೀ ನಮ್ಮರ.
ಹ್ಞೂ, ಸ್ಟಾರ್ಟ್.
ಹ್ಞೂ, ನಮಸ್ಕಾರ.